ನೋಡಿ, ಯಾವ್ದು ಇಷ್ಟ ಆಗುತ್ತೆ ಅದು ಎತ್ಕೊಬಿಡಿ.
ದಯವಿಟ್ಟು ಕಮೆಂಟ್ ಹಾಕಿ ಎಷ್ಟು ಸಾವಿರ ರೂಪಾಯಿ ಸೀರೆ ಕೊಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ.
ಹಾ, ನಾನ್ ಕೊಡ್ಸಕ್ಕಾಗ್ಲಿ ಏನು
ಮದ್ವೆ ಅಂದ್ರೆ ಮಕ್ಳಾಟ ಅನ್ಕೊಂಡಿದ್ಯಾ? ಓಹ್, ಇದು ಕುಳ್ರು ಸಮಸ್ಯೆ. ಇಂತ ಒಂದ್ ನಾಲ್ಕ್ ನಾಲ್ಕ್ ಸಾರಿ ಕೊಡಿಸ್ತೀನಿ. ಇನ್ನೂ ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ಇನ್ನೂ ಒಂದ್ ಐದು ತೆಗಿಸ್ತಾರೆ. ಏನ್ ಗುರು ಇದು ನನ್ಗೆ. ಓಕೆ, ಡನ್ ಡನ್, ಸಾರಿ ಮುಗೀತು. ದುಡ್ಡು ನಾನ್ ಕೊಡಲ್ಲ.
ನಾನೇ ಕೊಡ್ತೀನಿ.
ನಮಸ್ಕಾರ ಎಲ್ರಿಗೂ,
Welcome back to our YouTube
channel. H P petrol bunk ಅಲ್ಲಿ ನಾವೊಂದು ವಿಡಿಯೋ ಮಾಡಿದ್ವಿ.
task ಮಾಡಿದ್ವಿ.
ಹಾ, ವಿಡಿಯೋ ಟಾಸ್ಕ್ ಕೊಟ್ಟಿದ್ವಿ ಭಾಗ್ಯಮ್ಮ ಅವ್ರಿಗೆ. ಸೊ ಆ ಟಾಸ್ಕ್ ಅನ್ನ ವಿನ್ ಮಾಡಿದ್ರು. ಆ ಟಾಸ್ಕ್ ಅನ್ನ ವಿನ್ ಮಾಡಿದ ಕಾರಣ ಅವ್ರಿಗೆ ಗಿಫ್ಟ್ ಅನ್ನ ಕೊಡಿಸ್ತೀನಿ ಅಂತ ಹೇಳಿದ್ದೆ, ಕಾಸ್ಟ್ಲಿಯೆಸ್ಟ್ ಗಿಫ್ಟ್. ಇಲ್ಲಿ ತನಕ ನಾನು ಸರ್ಪ್ರೈಸ್ ಗಿಫ್ಟ್ಗಳನ್ನ ಕೊಟ್ಟು ಅಭ್ಯಾಸ ಇತ್ತು. ಫಾರ್ the first time ಅವರನ್ನ ಕರ್ಕೊಂಡು ಹೋಗಿ ಅವ್ರಿಗೆ ಇಷ್ಟ ಆಗೋ ತರ ಯಾವ್ದು ಇಷ್ಟಪಡ್ತಾರೋ, ಹಾ, ಅವಕಾಶ.
ಅವ್ರಿಗೇನ್ ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೊಳಕ್ ಬಿಡ್ತೀರಾ.
ಸೊ ಅಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ಯಶು ಡಾರ್ಲಿಂಗಿಗೆ thanks ಹೇಳ್ತೀನಿ. Because ಇದೆಲ್ಲ ಟಾಸ್ಕ್ ಮಾಡೋಣ ಅಂತ ಪ್ಲಾನ್ ಕೊಟ್ಟಿದ್ದೆ ಅವನು. So it was very nice. ಅವತ್ತು ಮಾಡಿರುವಂಥ ವಿಡಿಯೋನು ಕೂಡ ತುಂಬಾ ಚೆನ್ನಾಗಿ ರೀಚ್ ಹೋಗಿದೆ. ಅದೇನಾದ್ರೂ ನೀವು ನೋಡಬೇಕು ಅಂತಂದ್ರೆ ಇದರಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ ಆ ವಿಡಿಯೋನ. ತುಂಬಾ ಕ್ರೇಜಿ ಆಗಿದೆ. ಅಂಡ್ ಈ ವಿಡಿಯೋನು ಕೂಡ ನೀವು ಹಂಡ್ರೆಡ್ ಪರ್ಸೆಂಟ್ ಪೂರ್ತಿಯಾಗಿ ನೋಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂತಂದ್ರೆ ಹೆಣ್ಮಕ್ಳಿಗೆ ಬೇರೆ ಹೆಣ್ಮಕ್ಳು ಯಾವ ಹೇರಿಂಗ್ಸ್ ಹಾಕಿದ್ದಾರೆ, ಬಳೆ ತಕೊಂಡಿದ್ದಾರೆ, ಸರ ತಗೊಂಡಿದ್ದಾರೆ, ಸೀರೆ ತಗೊಂಡಿದ್ದಾರೆ, ಈ ತರ ತುಂಬಾ ಕ್ರೇಜ್ ಇರುತ್ತೆ. ಸೊ ಅಮ್ಮನಿಗೆ ಯಾವ ಸೀರೆ ಕೊಡಿಸ್ತಾ ಇದ್ದೀನಿ ಅಂತ ನೀವು ನೋಡ್ಬೇಕು ಅಂತಂದ್ರೆ ಫೈನಲ್ ವರ್ಗೂ ವಿಡಿಯೋನ ಎಂಡ್ ಮಾಡದೆ ನೋಡಿ. ಇಷ್ಟೋ ತನಕ ನಾವು ಮಾತಾಡಿದ್ವಿ. ಹೇಳಿ ಭಾಗ್ಯಮ್ಮ, ಹೇಗನ್ನಿಸ್ತಿದೆ? ನಿಮ್ಮನ್ನೇ ಕರ್ಕೊಂಡೋಗಿ ನಿಮಗೆ ಗಿಫ್ಟ್ ಕೊಡಿಸ್ತಾ ಇದೀವಿ.
ನೋಡ್ತೀನಿ. ಅಲ್ಗ್ ಹೋದ್ಮೇಲೆ ಇಪ್ಪತ್ ಸಾವಿರದ್ ಕೊಡಿಸ್ತಾನ, ಮೂವತ್ ಸಾವಿರದ್ ಕೊಡಿಸ್ತಾನ,
ಹಾ,
ಬರೀ ಇಪ್ಪತ್ ಸಾವಿರ ಮೂವತ್ ಸಾವಿರ ಅಂತಿದ್ದೀರಾ?
ಐವತ್ ಸಾವಿರದ್ ಕೊಡಿಸ್ತಾನ, ಒಂದ್ ಲಕ್ಷದ್ ಕೊಡಿಸ್ತಾನ.
ಏ ಪಾಪಿ,
ಪಾಪ ಅವ್ರು ಅಷ್ಟ್ ಕಷ್ಟಪಟ್ಟು ಟಾಸ್ಕ್ ಮಾಡೋರೆ.
ಅಲ್ಗ್ ಹೋದ್ಮೇಲೆ ನೋಡ್ತೀನಿ, ನೋಡ್ಬಿಟ್ಟು ಹೇಳ್ತೀನಿ ನಿಮ್ಗೆಲ್ರಿಗೂ.
ಹಾ ಭಾಗ್ಯಮ್ಮ, ಫಸ್ಟ್ ಪ್ರೈಸ್ ನೋಡ್ಬೇಡಿ, ಸೀರೆ ನೋಡಿ, ಯಾವ್ದು ಇಷ್ಟ ಆಗುತ್ತೆ ಅದು ಎತ್ಕೊಬಿಡಿ.
ದಯವಿಟ್ಟು ಕಮೆಂಟ್ ಹಾಕಿ ಎಷ್ಟು ಸಾವಿರ ರೂಪಾಯಿ ಸೀರೆ ಕೊಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ.
ಹಾ,
ನೀವು ಕಮೆಂಟ್ ಹಾಕೋದನ್ನ ಮಾತ್ರ ಮರಿಬೇಡಿ. ಆಮೇಲೆ ನಾನು ನೋಡ್ತೀನಿ ಎಷ್ಟು ಸಾವಿರದ ಕೊಡ್ಸಿರ್ತೀನಿ, ಎಷ್ಟು ಸಾವಿರದ ನೀವು ಕಮೆಂಟ್ ಹಾಕಿದ್ದೀರ ಅಂತ.
ಎಷ್ಟ್ ಸಾವಿರದ ಕೊಡ್ಸೋರೆ ಅಂತ ಲಾಸ್ಟ್ ಅಲ್ಲಿ ಹೇಳ್ತೀವಿ.
ಹ್ಮ್,
ಹಾ, ಸೊ ದಯವಿಟ್ಟು ಕಮೆಂಟ್ ಹಾಕೋದನ್ನ ಮಾತ್ರ ಮರಿಬೇಡಿ.
ಹ್ಮ್
ಮರಿಬೇಡಿ, ದಯವಿಟ್ಟು ಮರಿಬೇಡಿ.
ಸೊ ನಮ್ ಜರ್ನಿ ಸ್ಟಾರ್ಟ್ ಆಗಿದೆ. ಭಾಗ್ಯಮ್ಮ ಅಂತೂ ಫುಲ್ ಖುಷಿ ಖುಷಿ ಆಗೋರೆ. ಭಾಗ್ಯಮ್ಮ, ಎಷ್ಟ್ ಸಾವಿರ ರೂಪಾಯಿ ಸೀರೆ ತಗೋಬೇಕು ಅಂತ ಸ್ಕೆಚ್ ಹಾಕಿದೀರಾ?
ಹಾ ಮಗ, ನಮ್ಮಪ್ಪ ಹತ್ ಸಾವಿರ ಐದ್ ಸಾವಿರದ ಒಳಗೆ ನಮ್ಮ ಯಜಮಾನ್ರು ಅಷ್ಟೇ ಇಪ್ಪತ್ತು ಮೂವತ್ ಸಾವಿರ ರೂಪಾಯಿ ಸೀರೆ ಕೊಡ್ಸಕ್ ಆಗಿಲ್ಲ.
ಹಾ ಹಾ ಹಾ
ಈಗ ನಮ್ಮ ಮನೋಜ್ ಅಪ್ಪನ್ ತಾವ ಒಂದ್ ಇಪ್ಪತ್ ಸಾವಿರ ರೂಪಾಯಿ ಸೀರೆ ತಗಸ್ಕೊಳ್ಳೋಣ ಅಂತ ಹೋಯ್ತಾ ಇದ್ದೀನಿ.
ಇಪ್ಪತ್ತು ಸಾವಿರ ರೂಪಾಯಿ ಸೀರೆ
ಅಲ್ಗ್ ಹೋದ್ಮೇಲೆ ಗೊತ್ತಿಲ್ಲ.
ಸರ್, ಇಪ್ಪತ್ತು ಸಾವಿರ ರೂಪಾಯಿ ರೆಡಿ ಮಾಡ್ಕೊಳ್ಳಿ.
ಅಲ್ಲ, ಇಪ್ಪತ್ ಸಾವಿರ ರೂಪಾಯಿ ಅಂದ್ರೆ ಏನ್ ಮಕ್ಳಾಟ ಅನ್ಕೊಂಡಿದೀರಾ? ಇಪ್ಪತ್ ಸಾವಿರ ರೂಪಾಯಿಗೆ ಇಪ್ಪತ್ ಜೊತೆ ಬಟ್ಟೆ ಬರ್ತಾವ, ಇಪ್ಪತ್ ಜೊತೆ ಬಟ್ಟೆ ಬರ್ತಾವ ನನ್ಗೆ.
ಹೌ ಆ
ಏನ ಏನೋ ಒಂದ್ ಎರಡ್ ಸಾವಿರ ರೂಪಾಯಿ ಕೊಡಿಸ್ಬೋದು.
ಆ ಎರಡ್ ಸಾವಿರ ರೂಪಾಯಿಂದ ಏನ್ ಜಾಕೆಟ್ ಹೊಲಿಕ?
ಜಾಕೆಟ್ ಅಲ್ಲಿ ಯಾಕೆ ಎರಡ್ ಸಾವಿರ ರೂಪಾಯಿನಾ?
ಅಯ್ಯ, ನಾಕ್ ಸಾವಿರ ಐದ್ ಸಾವಿರ ಜಾಕೆಟ್ ಹೊಲಿಯೋದು ಕಣೋ.
ದುನಿಯಾ ಕಾಸ್ಟ್ಲಿ ದುನಿಯಾ ಗುರು, ನಾನ್ ಇನ್ಮೇಲೆ ಇರಲ್ಲ ಗುರು, ಯಾವ ಟಾಸ್ಕ್ ಕೊಡಲ್ಲ ಗುರು.
ಇದೆಲ್ಲ
ನೀ ಅಲ್ಲ, ನೀನ್ ಹೇಳ್ದಂಗೆ ನನ್ ಗೆದ್ದೆ ತಾನೆ?
ಇದೆಲ್ಲ ಮೋಸ. ಹ್ಮ್ ಅದೇ ಹೇಳಿ ಭಾಗ್ಯಮ್ಮ, ಮೋಸ
ನೀನ್ ಗೆದ್ದಿದ್ರೆ ನಾನ್ ಕೊಡ್ಸುವೆ.
ಈಗ ನಾಳೆ ನನ್ಗೂ ಚಾಲೆಂಜ್ ಇಡಿ, ನಾಳೆ ನನ್ಗೂ ಚಾಲೆಂಜ್ ಇಡಿ, ಪಕ್ಕ ನಾನು ಗೆಲ್ತೀನಿ, ಪಕ್ಕ ಗೆದ್ದು ತೋರಿಸ್ತೀನಿ.
ಗೆಲ್ಲೋ. ಅಲ್ಲ, ನಾನ್ ಏನ್ ಮಾಡ್ತೀನಿ ಗೊತ್ತಾ? ನಿನ್ ಗೆದ್ರೆ ಬೀರೊಳಗ್ ಒಳ್ಳೇದೊಂದ್ ಬಟ್ಟೆ ತಗೋತೀನಿ, ಬಟ್ಟೆ ಅಂಗಡಿಗೆ ಎತ್ಕೊಂಡ್ ಹೋಯ್ತೀನಿ, ಅದ ಪ್ಯಾಕ್ ಮಾಡಿಸ್ತೀನಿ.
ಹಾ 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 ಹಾ
ಸರ್, ನಿಮ್ ಅಂಗಡಿಲಿ ನಮ್ ಹುಡ್ಗನ್ಗ್ ಒಂದ್ ಗಿಫ್ಟ್ ಕೊಡ್ಬೇಕಿದ್ ಇಟ್ಕೊಂಡಿರಿ, ನಾನ್ ಬಂದಾಗ ಕೊಡಿ ಅಂತ ಕೊಟ್ಟು ಹೋಗ್ತೀನಿ.
ಅಷ್ಟೇ.
ಐಶು, ಒಂದ್ ಕೆಲ್ಸ ಮಾಡಮ್ಮ, ನಾನು ಇವಾಗ ಇವ್ರನ್ನ ಡ್ರಾಪ್ ಮಾಡ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಸೀರೆ ತಗೊಂಬರ್ತೀನಿ. ಬೇರೆಲ್ಲಿರೋದ ಪ್ಯಾಕ್ ಮಾಡ್ಬಿಟ್ಟು ಅದ್ನೇ ಕೊಡೋಣ, ಹೆಂಗೋ ಅವ್ರಿಗೆ ಕಲರ್ ನೆನ್ಪಿರಲ್ಲ.
ನನಗ್ ನೆನ್ಪಿರ್ತದೆ ನನ್ ಬಟ್ಟೆ. ನಿನ್ನ ಓ ನಿನ್ನವು ಅಂದ್ರೆ ರೂಟು ಜಾಸ್ತಿ ದುಡ್ಡು ನಾವವೆ.
ಲೇಡೀಸ್ ಚೆನ್ನಾಗಿ ನೆನ್ಪಿರುತ್ತೆ ಯಾವ ಬಟ್ಟೆ ಏನು ಅಂತ.
ತಗೊಂಡ್ ಹೋದ, ಚೆನ್ನಾಗ್ ಐರನ್ ಮಾಡಿಸ್ತಾ ಪ್ಯಾಕ್ ಮಾಡಿಸ್ತಾ ತಗೊಂಡಾಗ ಅವ್ರು ಕೊಟ್ಬಿಟ್ಟು ಹೇಳ್ಬಿಟ್ಟು ಬಂದ.
ಕಲಿಯುಗ ಗುರು, ಕಲಿಯುಗ, ಏನು ಮಾಡಕ್ಕಾಗಲ್ಲ.
ಇರಿ ಭಾಗ್ಯಮ್ಮ, ಇವಾಗ ಅದೆಲ್ಲ ಬೇಡ.
ಸರ್
ಅವ್ರಿಗೇನೋ ಚಾಲೆಂಜ್ ಗೆಲ್ಬೇಕು ತಾನೆ, ಒಂದು ಟಾಸ್ಕ್ ಕೊಡೋಣ.
ಹಾ
ನಾಳೆ ಅಷ್ಟ್ರಲ್ಲಿ ಯಾರನ್ನಾರು ಮದ್ವೆ ಆಗಿ ಬರ್ಲಿ ಅವರು, ನೀವು ಕೇಳಿದ್ ಕೊಡ್ತಾರೆ.
ಓ ನಾನ್ ಕೊಡಿಸ್ತೀನಿ.
ಹಾ
ಆಯ್ತು, ನಾನ್ ಕೊಡ್ಸಕ್ ಆಗ್ಲಿಲ್ಲ ಅಂದ್ರೆ ಎಷ್ಟಾರು ಕೊಡಿಸ್ಬಿಡ್ತಾನೆ.
ಯೋ, ಮದ್ವೆ ಅಂದ್ರೆ ಏನ್ ಮಕ್ಳಾಟ ಅನ್ಕೊಂಡಿದ್ಯಾ?
ಹಾ
ಏ ಅಲ್ಲ,
ಮದ್ವೆ ಆಗ್ ಬಪ್ಪ.
ಮದ್ವೆನೇ ನಾನೇ ಮಾಡಿಸ್ಬಿಡ್ತೀನಿ.
ಓ ಓ
ಹಾ, ಹುಡ್ಗಿ ಕರ್ಕೊಬನ್ನಿ ಸಾಕು.
ಸರಿಗೆ ಗುರು, ಮದ್ವೆ ಆಗ್ಬೇಕು ಅಂತಂದ್ರೆ ನಾನು ಒಬ್ಬ ಅಚೀವ್ಮೆಂಟ್ ಅಚೀವ್ಮೆಂಟ್ ಮಾಡಿರೋಂತ ಅಚೀವರ್ ಆಗಿರ್ಬೇಕು. ಮದ್ವೆ ಆದವಳನ್ನ ತುಂಬಾ ಚೆನ್ನಾಗ್ ನೋಡ್ಕೋಬೇಕು, ಅವಳು ಯಾವ್ದಕ್ಕೂ ಕೂಡ ಕೊರತೆ ಇರಬಾರ್ದು, ಆ ತರ ನೋಡ್ಕೊಬೇಕು. ಅದು ನಮ್ಮ ಆಸೆ.
ಹಂಗೆ ನೋಡ್ಕೊಳಕ್ಕೆ ನಾವು ನೋ ಮದ್ವಾಗು ಅಂತ ಇರೋದು.
ಆದ್ರೆ ಮದ್ವೆ ಆಗೋರ್ಗೆ ಎಲ್ಲಾರ್ಗು ಏನೋ ಎಷ್ಟ್ ಆಸ್ತಿ ಮಡಗಿದ್ಯಾ, ಎಷ್ಟು ಕೋಟಿ ಇಟ್ಟಿದ್ಯಾ, ಎಷ್ಟ್ ಮನೆ ಇಟ್ಟಿದ್ಯಾ, ಅದು ಅದು ಎಣ್ಣೆತ್ತಿರೋ ಅಪ್ಪ ಅಮ್ಮ ಗೊತ್ತಾಯ್ತಿಲ್ವಲ್ಲ, ಏನ್ ಮಾಡೋಣ?
ಆಸ್ತಿಯ ಯಾರು ಒತ್ಕೊಂಡ್ ಹೋಗಲ್ಲ, ಮನೆ ಯಾರು ಒತ್ಕೊಂಡ್ ಹೋಗಲ್ಲ. ಅವ್ರು ಆಸ್ತಿ ಇರೋರು ಕೊಟ್ಟಿ ಅವ್ರು ಒಂದ್ ವರ್ಷ ಎರಡ್ ವರ್ಷ ಅಷ್ಟೇ ಅವ್ರು ಬಾಳು ಬದುಕು ಬದುಕಿರೋದು. ಇದು ಏನು ಅಂತಂದ್ರೆ ಗುಣ ನೋಡಿ ಹೆಣ್ಣು ಕೊಟ್ರೆ ತುಂಬಾ ಚೆನ್ನಾಗ್ ನೋಡ್ಕೊತಾರೆ.
ನಾನ್ ನೋಡೋಣ, ಇಲ್ಲ.
ನೋಡಿ, ಗುಣ ನೋಡೋರು ಯಾರು ಇದ್ರೆ ಕಮೆಂಟ್ ಮಾಡಿ.
ಹಾ
ಹ್ಮ್, ಕಮೆಂಟ್ ಮಾಡ್ರಪ್ಪ, ಗುಣ ನೋಡ್ಬಿಟ್ಟು ಮದ್ವೆ ಆಗೋರು ಇದ್ರೆ ಕಮೆಂಟ್ ಮಾಡಿ
ಓ ಚೆನ್ನಾಗ್ ನೋಡ್ಕೊಳ್ಳೋರ್ ಆಗ್ಬೇಕು. ಬರೀ ಹಣ ಆಸ್ತಿ ನೋಡ್ಕೊಂಡು ಅವನೇ ಚೆನ್ನಾಗ್ ನೋಡ್ಕೊಳ್ಳಿಲ್ಲ ಅಂದ್ರೆ ಅದೇನಕ್ಕೆ?
ಅಲ್ವಾ?
ಬಟ್ಟೆ ಅಂಗಡಿಲಿ ಬೇಕಾದಂಗ್ ರೇಷ್ಮೆ ಸೀರೆ ಅವ್ರ ಹೆಡ್ತಿರ್ಗ್ ದಿನ ಉಟ್ಕೊಳಕ್ ಕೊಡ್ತಾರ?
ಪಾಯಿಂಟ್ ಗುರು, ಇದು ಇದು ಆಕ್ಚುಲಿ ಪಾಯಿಂಟ್.
ಹ್ಮ್ ಎರಡ್ ಸಾವಿರ ರೂಪಾಯಿಂದ ಒಂದ್ ಸಾವಿರ ರೂಪಾಯಿಂದ ನಾವಾದ್ರೂ ಅಷ್ಟೇ.
ಇದೇ ಶಾಪು, ಇದನ್ನ ಮನೆಯಲ್ಲೇ ಮಾಡ್ಕೊಂಡಿದ್ದಾರೆ. ಫುಲ್ ಅಡ್ರೆಸ್ ನಿಮಗೆ ಮೆನ್ಷನ್ ಮಾಡಿರ್ತೀನಿ ಇದರಲ್ಲಿ. ಆ್ಯಂಡ್ ಏನಕ್ಕೆ ಮನೆ ತೋರಿಸ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಲ್ವಾ, ಇವರು ಆನ್ಲೈನ್ ಬಿಸ್ನೆಸ್ ಮಾಡ್ತಾ ಇದ್ದದ್ದು. ಸೊ ಸುಮಾರು ಒಂದು ಮೂರುವರೆ ವರ್ಷದಿಂದನೂ ಅಮ್ಮ ಬಂದು ಸ್ಯಾರೀಸನ್ನ ಇಲ್ಲೇ ತಗೋತಾ ಇದ್ದದ್ದು. ಎಸ್ಪೆಷಲಿ ಪ್ಯೂರ್ ರೇಷ್ಮೆ ಸ್ಯಾರೀಸ್ ಎಲ್ಲ ಸಿಗುತ್ತೆ ಇಲ್ಲಿ, ಆ್ಯಂಡ್ ರೀಸನೇಬಲ್ ಪ್ರೈಸ್ಗೂ ಕೂಡ ಸಿಗುತ್ತೆ. ಎಲ್ಲ ತೋರಿಸ್ಬಿಟ್ಟು ಯಾವ ಥರ ಸ್ಯಾರೀಸ್ ಇರುತ್ತೆ ಅಂತೆಲ್ಲ ಹೇಳ್ತೀನಿ. ಸೊ ಬನ್ನಿ, ಆಲ್ಮೋಸ್ಟ್ ಶಾಪ್ ಹತ್ರ ಬಂದ್ವಿ. ಈಗ ನೋಡಿ ಅವ್ರಿಗೆ ಸರ್ಪ್ರೈಸ್ ಆಗತ್ತೆ ನೋಡಿ ಇವಾಗ.
ಏನ್ರಿ ನಮ್ಮ ಏನೋ ಹೊಸ ಹೊಸ ಸ್ಯಾರಿ ತರಿಸ್ಬಿಟ್ಟಿದ್ದೀರಾ ಅಂತೆ.
ಹಾಯ್ ಆಂಟಿ, ಹೆಂಗಿದ್ದೀರಾ ಆಂಟಿ? ತುಂಬಾ ಖುಷಿ ಆಯ್ತು ನೀವು
ಸೊ
ಚೆನ್ನಾಗಿದ್ದೀವ ಚೆನ್ನಾಗಿದ್ದೀವಪ್ಪ,
ಬಂದಿದ್ದು ನಮ್ಮ ಹೊಸ ಸ್ಟೋರ್ಗೆ.
ಇದು ಆಕ್ಚುಲ್ ಆಗಿ ನಾನು ನಿಮ್ಗೆ ಹೇಳಿದ್ದ ಸರ್ಪ್ರೈಸ್ ಶಾಪು. ಸೊ ನಾವು ಇಲ್ಲಿ ಆಲ್ಮೋಸ್ಟ್ ತ್ರೀ ಇಯರ್ಸ್ ಇಂದನೂ
ಆರಾಮ?
ಸೂಪರ್.
ಬಟ್ಟೆಗಳನ್ನ ಪರ್ಚೇಸ್ ಮಾಡ್ತಿದೀವಿ.
ಏನೋ ಹೊಸ ಬಟ್ಟೆ ಬಂದವೆ ಅಂತ
ಅಂದ್ರೆ ಅಮ್ಮಂಗೆ ಅಥವಾ ಅಕ್ಕನಿಗೆ ಆಗ್ಲಿ,
ಹಾ,
ಹೇಳಿದ್ರಿ, ಅದಕ್ಕೆ ಬಂದೆ.
ಮನೇಲಿ ಯಾರಿಗೆ ಲೇಡೀಸ್ಗೆ ಸ್ಯಾರೀಸ್ ಬೇಕು ಅಂತಂದ್ರೆ ಇಲ್ಲಿಗೆ ಬರೋದು.
ಹಾಯ್ ಮನೋಜ್, ಚೆನ್ನಾಗಿದ್ದೀರಿ ನೀವು?
ಹಾಯ್, ಹೇಗಿದ್ದೀರಾ? ಸೊ ನಾವು ಸೂಪರ್ ಆಗಿದ್ದೀವಿ. ನಿಮ್ಗೆ ಇನ್ನೊಂದು ಸರ್ಪ್ರೈಸ್ ಗೊತ್ತಾ?
ಏನು?
ನಿಮ್ಮ ಅಂಗಡಿನ ನಾವು ಬ್ಲಾಗ್ ಅಲ್ಲಿ ತೋರಿಸ್ತಾ ಇದೀವಿ.
Wow, that's really very nice and sweet of you.
Thank you. So ತುಂಬಾ ಜನ ಕೇಳ್ತಾ ಇದ್ರು, ಭಾಗ್ಯಮ್ಮ ನೀವು ಎಲ್ಲಿ ಸ್ಯಾರಿ ತಗೋತೀರಾ, ನಿಮ್ ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತೆಲ್ಲ ಕಮೆಂಟ್ಸ್ ಮಾಡ್ತಾ ಇದ್ರು.
Okay okay
and ಇವತ್ತು ಬಂದಿರೋ ಉದ್ದೇಶ ಏನ್ ಗೊತ್ತಾ, ನಾವು ಪೆಟ್ರೋಲ್ ಬಂಕ್ ಅಲ್ಲಿ ಒಂದು ಇದ್ ಕೊಟ್ಟಿದ್ವಿ, ಏನು ಟಾಸ್ಕ್ ಕೊಟ್ಟಿದ್ವಿ ಭಾಗ್ಯಮ್ಮ ಅವ್ರಿಗೆ.
okay okay ಹಾ, I saw that.
ಅದ್ರಲ್ಲಿ ವಿನ್ ಆದ್ರೆ ಅವ್ರಿಗೆ ಹತ್ತರಿಂದ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿದು ಸ್ಯಾರಿ ತಕೊಡ್ಬೇಕು ಅಂತ ಟಾಸ್ಕ್ ಇತ್ತು.
ಹಾ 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 oh, <laughs> congratulations aunty.
so Finally win ಆಗಿದ್ದಾರೆ.
Finally you are always telling ಆಂಟಿಗೆ pure K S I C ಕೊಡ್ಸ್ಬೇಕಂತ. Nice, ಹೊಸ ಕಲೆಕ್ಷನ್ಸ್ ಬಂದಿದೆ ಹಬ್ಬಕ್ಕೆ.
Okay, ಅದಕ್ಕೆ ಎಳ್ಕೊಂಡ್ ಬಂದಿದ್ದಾರೆ.
Very I am glad, very nice.
ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ, ನಾಲ್ಕಾರು ಕಡೆ ಆಲ್ರೆಡಿ ಕಾಲ್ ಮಾಡಿ ಎಲ್ಲ ಕೇಳ್ಕೊಂಡು finally
Oh aunty, ನೀವು ಆರ್ಸಿ ಮೇಲೆ, that's very nice.
ಇಲ್ಲಿ collection ಚೆನ್ನಾಗಿರುತ್ತೆ ಅನ್ಕೊಂಡು ಇಲ್ಲೇ ಕರ್ಕೊಂಡ್ ಬಂದಿದ್ದಾರೆ ಕೊನೆಗೆ.
ಬನ್ನಿ ಬನ್ನಿ ಆಂಟಿ. ಲೈಕ್ ನಂಗಂತೂ ತುಂಬಾ ಖುಷಿ ಆಗ್ತಿದೆ ಆಂಟಿ ನೀವು ಬಂದಿದ್ದು.
ಸೊ ಹಾಗೆ ನೋಡಿ, ಇಲ್ಲಿ ಲೋಕಲ್ ಇರೋರು ಕೂಡ ಸ್ಯಾರೀಸ್ ಎಲ್ಲ ತಗೊಳ್ಳಿಕ್ಕೆ ಇಲ್ಲಿಗೆ ಬರ್ತಾರೆ. ಸೊ ಇಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ ಮತ್ತೆ ಪ್ರೈಸ್ ಕೂಡ ರೀಸನೇಬಲ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ, ಅಂಡ್ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಎಲ್ಲ ಸಿಗುತ್ತೆ. ಸೊ ಹಂಗಾಗಿ ಇಲ್ಲಿಗೆ ತುಂಬಾ ಜನ ಬರ್ತಾರೆ.
ತುಂಬಾ ಚೆನ್ನಾಗೂ ಇರ್ತದೆ.
ಹ್ಮ್ ಇವ್ರಿಗೆ ಸ್ಮೂತ್ ಸ್ಯಾರೀಸ್ ಅಂದ್ರೆ ತುಂಬಾ ಇಷ್ಟ.
ಹೌದು,
ಓಕೆ
ಸೊ ಬಾರ್ಡರ್ ಚಿಕ್ಕದಿರಬೇಕು, ಹಂಗಾಗಿ ಅವರು ಇಲ್ಲಿಗೆ ರೆಗ್ಯುಲರ್ ಆಗಿ ಬರ್ತಾರೆ.
ಈ ತರ ಬಾರ್ಡರ್ ಇರ್ಬೇಕು,
ಹಾ,
ಓಕೆ,
ನನ್ಗೆ ಮೆತ್ತಗಿರ್ಬೇಕು ಬಟ್ಟೆ, ನಾನ್ ತುಂಬಾ ಇಷ್ಟಪಡ್ತೇನೆ. ನೀವು ಬನ್ನಿ ತಗೊಳ್ಳಿ, ತುಂಬಾ ಚೆನ್ನಾಗವೆ.
ಚೆನ್ನಾಗಿದೆ.
ಇದು ಕಮ್ಮಿ ಇದು.
ನೋಡಿದ್ರೇನ್ರಪ್ಪ, ಗಂಡು ಮಕ್ಳಾಗ್ ಹುಟ್ಟಬಾರ್ದು ಗುರು, ಹುಟ್ಟಿದ್ರಿದೆ ಗೋಳು. ಇಲ್ಲ ಕಣಮ್ಮ, ಈ ತರ ಸ್ಯಾರಿ ನಿನ್ನ ಹತ್ರ ಇಲ್ಲ, ಚೆನ್ನಾಗಿದೆ.
ಇಲ್ಲ ಮನೋಜ್, ಇದು ಕಮ್ಮಿದು
ಆಂಟಿಗೆ ಅದು
ಈಗ ಸುಧಾಮೂರ್ತಿ ಅವರು ಒಂದ್ ಸ್ಯಾರಿ ಉಟ್ಟಿದ್ರು, ಮತ್ತೆ ಅನು ಅಮ್ಮ ಅಂದ್ರೆ ಇವ್ರಿಗೆ ತುಂಬಾ ಇಷ್ಟ, ಇವ್ರ
ಮೂವತ್ ಸಾವಿರ ರೂಪಾಯಿ ಅಂದಲ್ಲ.
ಓಕೆ ಓಕೆ ಹಾ ಹಾ ಹಾ
ಫೇವ್ರೇಟ್ ಅನುಪ್ರಭಾಕರ್ ಮ್ಯಾಮ್. ಸೊ ಅವರು ರೀಸೆಂಟ್ ಆಗಿ ಒಂದ್ ಸ್ಯಾರಿ ಉಟ್ಟಿದ್ರು, ಇನ್ಸ್ಟಾಗ್ರಾಮ್ ಅಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ.
ಓಕೆ ಹಾ ಹಾ ಹಾ
ಆ ತರ ಸ್ಯಾರಿ ಬೇಕು ಅಂತ ಅವ್ರು ಅವಾಗ್ಲಿಂದ ಕೇಳ್ತಾ ಇದ್ರು. ಅದೇನಾದ್ರೂ ನಿಮ್ಮ ಹತ್ರ ಕಲೆಕ್ಷನ್ ಇದ್ರೆ ತೋರಿಸಿ ಅದನ್ನ.
ಓಕೆ, ತೋರಿಸಿ. ಶೋರ್ ಶೋರ್, ತೋರಿಸಿ, ಸೊ that I just
ನೋಡ್ರಿ, ಇಲ್ಲಿ ನಿಮ್ ರೇಷ್ಮೆ ಸೀರೆ ಬಂದಿದೆ ನೋಡ್ರಿ.
ಮೈಸೂರು ಸಿಲ್ಕು ರೇಷ್ಮೆ ಅಲ್ಲ.
ಹಾ, ಪ್ಯೂರ್ ರೇಷ್ಮೆ sari
ಇದು pure K S I C, pure zari, pure crepe. Rate ಹಂಗೆ ಇದೆ ಆಂಟಿ. ಆಂಟಿ ರೇಟ್ ನೋಡ್ತಾ ನನ್ನ ಮಗನ ಹತ್ರ ಇಪ್ಪತ್ತು ಸಾವಿರ ಸೀರೆನೇ ತಗೋಬೇಕಂತ.
ಎಷ್ಟಿದೆ ಈಗ? ಇಪ್ಪತ್ ಸಾವಿರಕ್ಕೆ ಒಂದೇ ಸೀರೆ ಬೇಕಾ, ಇಪ್ಪತ್ ಸಾವಿರಕ್ಕೆ ಮೂರ್ ಸೀರೆ ಬೇಕಾ?
ಅಂದ್ರೆ ಒಂದೇ ಸೀರೆ ತಗೊಂಡ್ರೆ ಒಂದೇ ಹಾಕೊಂಡು ಹೋಗ್ಬೇಕಾಯ್ತದೆ.
ಬಾಯ್ಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್.
ಹೌದು,
ಇನ್ಮೇಲೆ ಈ ತರ ಬ್ಲಾಕ್ ಮೇಲ್ ಮಾಡಿ ಯಾವಾಗ ನಾರ್ಮಲ್ ಸೀರೆ ತಗೋತಾರೆ.
ಮಗಳು ಮಗಳೇ ಅಂಗಡಿ ಇಕ್ಕವ್ರೆ.
ಇದು ನೋಡಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾ, ಹೆಣ್ಮಕ್ಳಿಗೆ ಹೆಂಗ್ ತೋರಿಸ್ತಾರೆ ಅಂದ್ರೆ ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ.
ಹೆಣ್ ಮಕ್ಳಿಗೆ ಹೆಣ್ಮಕ್ಳೇ ಸಪೋರ್ಟ್, ಗಂಡ್ ಮಕ್ಳು ಗಂಡ್ ಮಕ್ಳು ಸಪೋರ್ಟ್.
ಅಲ್ಲ ಗುರು, ಇಲ್ಲಿ ಹೆಂಗ್ ಗೊತ್ತಾ, ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದ್ ಮೂರ್ ಮೂರ್ ನಾಲ್ಕ್ ನಾಲ್ಕ್ ಕೊಡ್ತಾರೆ.
ಇದು ಬ್ಲೌಸ್ ಬರುತ್ತೆ,
ಇಲ್ಲಿ ನಮ್ ಪಾಕೆಟ್ ಎಲ್ಲ ಖಾಲಿ ಆಗೋಗಿರ್ತದೆ. ಅನುಪ್ರಭಾಕರ್ ಮ್ಯಾಮು ಹುಟ್ಟಿರೋ ಈ ಸ್ಯಾರಿ ಸೇಮ್ ಸ್ಯಾರಿ ಅವ್ರು ತಗೋಬೇಕು ಅಂತ ಆಸೆ ಇದ್ದದ್ದು. ನೋಡಿ, ಈ ಸ್ಯಾರಿ ಬೇಕು ಅಂತ ಅವ್ರು ಕೇಳ್ತಾ ಇರೋದು, ಸೇಮ್ ಬೇಕಂತೆ. ಅದು ರೇಷ್ಮೆ ಸ್ಯಾರಿನೇ.
ಓ, ಇದು ಪ್ಯೂರ್ ಕಾಂಜೀವರಂ ಸ್ಯಾರಿ ತರ್ಸ್ಕೊಡೋಣ.
ಏನ್ ಪ್ರೈಸ್ ಇರ್ಬಹುದು?
ಇದು ಒಂದು ಫಿಫ್ಟೀನ್ ಟು ಸಿಕ್ಸ್ಟೀನ್.
ಹದಿನೈದರಿಂದ ಹದಿನಾರು ಸಾವಿರ.
ನೋಡಿ
ಆ ಸ್ಯಾರಿ ಅವ್ರಿಗೆ ತುಂಬಾ ಇಷ್ಟ ಆಗಿದೆ.
ಓಕೆ,
ಕೆಲ್ಸ
ಇಲ್ಲ ಇಲ್ಲ, ಕಮ್ಮಿದೆ ತಗೋತೀನಿ.
ಇದು ಪ್ರಿಂಟೆಡ್.
ಕಮ್ಮಿದೆ ತಗೋತಾರ.
ಕಮ್ಮಿದೆ ಮೂರ್ ತಗೊಳ್ತೀನಿ ಆಂಟಿ.
ಪಾಪ ನಮ್ಮ ನಮ್ಮ ಹುಡುಗಿ
ಇದಕ್ಕೆ ಗುರು ಅಮ್ಮ ಅನ್ನೋದು ಇದಕ್ಕೇನೆ. ಹೆಂಡತಿ ಆಗಿದ್ರೆ ಹಂಗನ್ನಿರಲ್ಲ, ಚಾನ್ಸೇ ಇಲ್ಲ.
ಇದೆಲ್ಲ ಪ್ಯೂರ್ ಶೋ this.
ನನಗ್ ಗೊತ್ತಿಲ್ಲ ತಗೋ ಅಂದ್ರು.
ಇದೆಲ್ಲ ಪ್ಯೂರ್ ಕಡ್ಡಿ ಬನಾರಸ್ ಸ್ಯಾರಿ. ಇವಾಗ ಪ್ರೆಸೆಂಟ್ ಇದು ರನ್ನಿಂಗ್.
ಮಗ
ಇದು ನಮ್ಮ ಹತ್ರ ಇದು nine thousand nine hundred rupees ಆಗತ್ತೆ. ಇದ್ರಲ್ಲೆಲ್ಲ ಪ್ಯೂರ್, ಇದು ಪ್ಯೂರ್ ಕ್ರೇಪ್
ಓಕೆ,
ನಮ್ಮ ಹಳ್ಳಿಗೆ ಉಟ್ಕೊಂಡು ಹೋದ್ರೆ ಇದು ಇನ್ನೂರು ರೂಪಾಯಿ ಅಂತಾರೆ.
ಕಡ್ಡಿ ಕಡ್ಡಿ ಜಾರ್ಜೆಟ್. ಅದೇ ಆಂಟಿ, ಇವಾಗ ಇದೇ ಓಡ್ತಾ ಇರೋದು. ಇದೆಲ್ಲ ಪ್ಯೂರ್.
ಅದೇ ಹಳ್ಳಿ ಹಳ್ಳಿಗೆ ಹಾಕೊಂಡು ಹೋದ್ರೆ ಇನ್ನೂರು ರೂಪಾಯಿ ಸೀರೆ ಅಂತಾರೆ.
ಹೌದು,
ಇರೋ
ಇದ ಇನ್ನೂರು ರೂಪಾಯಿ ಕೊಡ್ಲಾ?
ಬೇಕಾದ್ರೆ ನಿಮ್ಗೆ ಅನುಪ್ರಭಾಕರ್ ಮ್ಯಾಮ್ ಹುಟ್ಟಿರೋ ಕಾಂಬಿನೇಷನ್ ಅಲ್ಲಿ ಕಲರ್ ಕೊಡ್ಬೋದು.
ಇಲ್ಲ, ಅವ್ರಿಗೆ ಅದೇ ತರ ಬೇಕು ಅಂತ ಇದಾರೆ.
ಅದೇ ತರ ಬೇಕು, ಗೊತ್ತಾಯ್ತಾ? ಅದು ಪ್ಯೂರ್ ಕಾಂಜೀವರಂ ಸ್ಯಾರಿ.
ಇದು ಪ್ಯೂರಮ್ಮ.
ಹೌದಂಟ, ಪ್ಯೂರ್ ಕಡ್ಡಿ ಬನಾರಸ್,
ಕಡ್ಡಿ ಬನಾರಸ
ಕಡ್ಡಿ ಜಾರ್ಜೆಟ್ ಸ್ಯಾರೀಸ್ ಅಂತ ಇದೇ
ಹ್ಮ್, ಇದು ಕಡ್ಡಿ.
ಅಂದ್ರೆ ಏನ್? ಕಡ್ಡಿ ಕಡ್ಡಿಲಿ ಎಣಿತಾರ?
ಇವಾಗ ರನ್ನಿಂಗ್. ಕೇಳಿದ್ರಲ್ಲ, ಅದ್ರಲ್ಲಿ ಕಲರ್
ಇದರಲ್ಲಿ ಕಲರ್ ಮೊನ್ನೆ ಇದ್ರದ್ದು ಹಾಕಿದ್ದಿಲ್ಲಮ್ಮ,
ಆ ಕಲರ್ ಬೇಡಮ್ಮ, ಐತೆ
ಇದಿದೆ.
ಕಲರ್ ಇದು ಯಾವ
ಯಾವುದು?
ಅದು ಮೂರ್ ಐತೆ,
ಹಾ,
ರೆಡ್,
ರೆಡ್.
ವೈಟು ಎರಡು ಐತೆ, ಎಲ್ಲಾ ತರ ಸೀರೆ.
ಇದರಲ್ಲಿ ಒಂದ್ ಸ್ವಲ್ಪ ಕಲೆಕ್ಷನ್ಸ್ ಆನ್ಲೈನ್ ಸೇಲ್ ಆಯ್ತು.
ಈ ರೆಡ್ ಅಲ್ಲ,
ಇನ್ನೊಂದು ನಿಮ್ಗೆ ಆನ್ಲೈನ್ ಅಲ್ಲಿ ಬೇಕು ಅಂದ್ರೂ ಕೂಡ ಸರ್ವಿಸ್ ಸಿಗತ್ತೆ. ಓಕೆ, ಫಸ್ಟೇ ಪೇ ಮಾಡ್ಬಿಟ್ಟು ತಗೋಬೇಕಾಗತ್ತೆ.
ನಮ್ದು ಆಕ್ಚುಲಿ ಫೈವ್ ಇಯರ್ಸ್ ಇಂದ ಆನ್ಲೈನೇ ಮಾಡ್ತಾ ಇದ್ದಿದ್ದು.
ಪಿಸ್ತಾ ಕಲರ್.
We used to bring stock, shoot and ಕಳಿಸ್ತಾ ಇದ್ವಿ.
ಹೌದು.
ಪಲ್ಲು,
ಅಂಡ್ ಆನ್ಲೈನ್ ಡಿಸ್ಟ್ರಿಬ್ಯೂಟರ್ಶಿಪ್ಸ್ ಎಲ್ಲ ತಗೊಂಡಿದ್ದೀರಿ.
ಹ್ಮ್,
ಹಸ್ರು
ಬಟ್ ಇವಾಗ ಒಂದು ಗಾಡ್ ಬ್ಲೆಸ್ಸಿಂಗ್ಸ್ ಮೇಲೆ we have started this.
ಅಲ್ಲಿ ತೋರ್ಸಪ್ಪ. All the best.
Yes, thank you, thank you. Six
ನಮ್ ವ್ಲಾಗ್
ಇದು
months ಆಯ್ತು.
ಇಂದ ನಮ್ ವ್ಲಾಗ್ ಅಲ್ಲಿ ನೋಡೋರೆಲ್ಲರಿಗೂ ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಹಾಕಿರ್ತೀನಿ, ಅವರೆಲ್ಲ
ಬಾರ್ಡರ್ ಕಮ್ಮಿ,
Sure, no, I was like very glad ನೀವು ಆನ್ಲೈನ್ ಪರ್ಚೇಸ್ ಮಾಡಿದೀರಾ.
ಬಂದು ತಗೋತಾರೆ.
What you see is what you got ಅಲ್ವಾ? ಸೊ ಇವಾಗ ಇನ್ನೂ ಕಾನ್ಫಿಡೆನ್ಸ್ ಬರಲಿ ಅಂತ ನಮ್ದೇ ಸ್ಟೋರ್ ಇದೆ.
ಎಸ್,
Anybody want to touch, feel and buy, all are welcome.
ಖಂಡಿತ. ನೋಡಿ, ಇವಾಗ ಡೈರೆಕ್ಟ್ ಆಗಿ ಬರ್ಬೋದು. ಅಡ್ರೆಸ್ ಎಲ್ಲ ಮೆನ್ಷನ್ ಮಾಡಿರ್ತೀನಿ.
ಈ ಕಲರ್.
ಸೊ welcome.
ಇಲ್ಲ, Online ಅಲ್ಲಿ I swear I have all like ನಂಗೆ ಗೊತ್ತೇ ಇರಲ್ಲ ಯಾರು ಅಂತ. Like they want to come and like they want to like Veena ಕಳ್ಸಿ ನಿಮ್ ಸ್ಯಾರೀಸ್, ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ದಾರೆ ಬನ್ನಿ. R C is like like on this thing, but I I am not on Instagram or something. I just now started from six months, it's slowly growing.
Okay,
ನಾನು ಸಡನ್ ಆಗಿ ಬೇಡ, ಸ್ಲೋ ಆಗಿ ಮಾಡ್ತಾ ಇದ್ದೀನಿ.
all the best.
ಇದು ಪ್ಯೂರ್ ದುಪಿಯಾನ್ ಸಿಲ್ಕ್ ಸ್ಯಾರೀಸ್. ಇದು ನಾವೇ ಆರ್ಡರ್ ಮಾಡಿ ನಂದೇ ಓನ್ ಡಿಸೈನ್ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡಿಸಿದ್ದು.
ಓಕೆ, ಅವ್ರು ಇವಾಗ ಏನು ಹಾಕೊಂಡಿದ್ದಾರೆ ಆ ಟೈಪಲ್ಲೇ ಆದಷ್ಟು ತೆಗಿಲಿಕ್ಕೆ ಟ್ರೈ ಮಾಡಿ.
ಇಲ್ಲಿದೆ ನೋಡಿ.
ಹಾ ನೋಡು ಭಾಗ್ಯಮ್ಮ, ನಿಮ್ ಕಲೆಕ್ಷನ್. ಇನ್ನೂ ಬಾರ್ಡರ್ ಚಿಕ್ಕದ್ ಬೇಕು ಅಂತಾರೆ ಈಗ.
ಇಲ್ಲ ಇಲ್ಲ.
ಇಲ್ಲ.
ಭಾಗ್ಯಮ್ಮ ಬಂದಿರೋ ಖುಷಿಗೆ ಎಲ್ಲ ಸಾರಿನೂ ತೆಗ್ದ್ ತೆಗೆದ್ ಬಿಸಾಕ್ತವ್ರಲ್ಲಿ, ಮಡಚ್ಬೇಕಾದ್ರೆ ಗೊತ್ತಾಗುತ್ತೆ.
ಅಕ್ಕ, ಇದು two thousand nine hundred rupees ಆಗುತ್ತೆ. ಇದರಲ್ಲಿ ತುಂಬಾ
Selected, okay, done done, sari ಮುಗೀತು.
ಇಲ್ಲ ಇಲ್ಲ ಇದು ಆಕ್ಚುಲಿ ನಾನು ವರಮಹಾಲಕ್ಷ್ಮಿಗಂತ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ.
ಓಕೆ
ಇದು ನೋಡಿ,
ಜಾಸ್ತಿ ಮಾರ್ಜಿನ್ ಎಲ್ಲ ಇಟ್ಕೊಂಡಿಲ್ಲ. I
Okay
ಎಲ್ಲ new collections.
want people to buy from me ಅಂತ ಅಷ್ಟೇ. ಆರ್ ಸಿ ಅಲ್ಲಿ ಬಂದು ಪೀಪಲ್ ಖುಷಿ ಆಗ್ಬೇಕು.
ಓಕೆ, ಇದು ಇದು ಅಷ್ಟೇ ಅಲ್ವಾ? ಸೇಮ್ ಪ್ರೈಸ್ ಅಲ್ಲ? ಎರಡು ಸೀರೆ, ಓಕೆ ಡನ್, ಟೂ ಸಾರೀಸ್.
ಇದೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿರೋ ಹೊಸ ಕಲೆಕ್ಷನ್.
ನೋಡಮ್ಮ, ಇದು ಪರ್ಪಲ್ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ. ಎರಡು ಸಾರಿ ಆಯ್ತು. ಓಕೆ,
ಗ್ರೀನ್ ಆಗುತ್ತೆ, ಅದೊಂದು ಇದೊಂದು ಸರಿ ಹೋಗುತ್ತೆ.
ರಿಚ್ ಬರುತ್ತೆ, ಫುಲ್ ರಿಚ್ ಅನ್ಸುತ್ತೆ.
ಹಾ,
ಅಮ್ಮ ನೀವ್ ಹೇಳ್ತಿದ್ರಿ ಅಲ್ವಾ ರೇಷ್ಮೆ ಸೀರೆ ಉಟ್ರೆ ಹೆಂಗ್ ಕಾಣ್ಬೇಕು ಅಂತಂದ್ರೆ ಇದು ತುಂಬಾ ಕಾಸ್ಟ್ಲಿ ಸ್ಯಾರಿ ಅಂತ ಆ ರೇಂಜ್ ಕಾಣುತ್ತೆ ನೋಡಿ.
ಫಂಕ್ಷನ್ಸ್ ಗಳಿಗೆ ಹಾಕೋದು ಈ ತರ ಸೀರೆ.
ಇದು
ಇದರಲ್ಲಿ ತುಂಬಾ ಕಲರ್ಸ್ ಇದೆ, ಕಲೆಕ್ಷನ್ಸ್ ಇದೆ,
ಕಲೆಕ್ಷನ್ ಇದೆ
ಆ
ತೋರಿಸ್ತಾರೆ.
ಹಾ, ಅದು ಚೆನ್ನಾಗಿದೆ.
ನೋಡಿ. ಇದು ಅದೇ ಪ್ಯಾಟರ್ನ್.
ಹಂಗೆ ಇಡು.
ನಮ್ಮ ಹತ್ರ ಈ ಕಲರ್ ಇಲ್ಲ.
ಅದು ಪ್ಯೂರ್ ಏನು ರೈಟ್?
ಹಾ, ಏನಪ್ಪ
ಅವ್ರು ಜಸ್ಟ್ ಪ್ಯೂರ್ ಅಂದರು, ಪ್ಯೂರ್ದು ರೈಟ್ ಎಲ್ಲ
ಇದು? ಪ್ಯೂರ್ ರೇಷ್ಮೆನಾ ಇದು?
ಪ್ಯೂರ್ ದುಪಿಯಾನ್.
ಇದು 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 ಹೇಳಿದ.
ಇದೆಲ್ಲ ಸೆಮಿ ಸಿಲ್ಕ್ ಅಪ್ಪ, ಇದೆಲ್ಲ ಸೆಮಿ ಸಿಲ್ಕ್.
ಓಕೆ,
ಇದು ಹಬ್ಬಕ್ಕಂತ ತರಿಸಿರೋ ಸ್ಟಾಕ್. ಎಲ್ಲಾ ರೇಂಜಸ್ ಅಲ್ಲೂ ಇದೆ ನಮ್ಮ ಹತ್ರ ಹಬ್ಬಕ್ಕೆ.
ಹ್ಮ್ ಹ್ಮ್
Starting from like two semi silk ಅಲ್ಲಿ
ಅದು ಒಂದ್ ಚೆನ್ನಾಗಿದೆ ನೋಡಮ್ಮ, ಡಾರ್ಕ್ ಕಲರ್. ಅಷ್ಟೊತ್ತಿಂದ ಅಷ್ಟೊಂದ್ ಜನ ಇದ್ರು, ಒಂದ್ ಮೂರ್ ನಾಲ್ಕ್ ಸಾರಿ ತೆಗಿಸಿದ್ರು. ಇವ್ರು ಬಂದು ಇರೋ ಬರೋ ಸಾರಿನೆಲ್ಲ ಇಲ್ಲೇ ತೆಗ್ಸಿದ್ರು. ಓ ಹಾಯ್,
ಏನ್ ಆಶ್ಚರ್ಯ!
ಓ
ಹಾಯ್ ಭಾಗ್ಯಮ್ಮ,
ಏನು ನೀನ್ ಇಲ್ಲಿಗೆ ಬಂದ್ಬಿಟ್ಟಿದೀಯಾ?
ಚೆನ್ನಾಗಿದ್ದೀರಾ? ಓ, ಸೀರೆ
ತಗೊಳ್ಳೋಣ ಅಂತ ಬಂದೆ.
ಹೌದಾ?
ನೋಡು, ಓ
ಚೆನ್ನಾಗಿದೆ ಕಲೆಕ್ಷನ್ಸ್.
ಇದೆರಡು ಸೆಲೆಕ್ಟ್ ಮಾಡಿದ್ದಾರೆ.
ಬೊಂಬಾಟಾಗಿದೆ ಅಲ್ಲ? ವೆರಿ ನೈಸ್, ವೆರಿ ನೈಸ್.
ಸಖತ್ತಾಗೈತೆ ಸೀರೆ
ಈಗ ಅದೊಂದು,
ನೋಡು. ಇದು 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 ತಗೊಳ್ಳೋದ? ಇದೇ ಇರ್ಲಿ.
ಇದು ಬಹಳ ಇಷ್ಟ ಆಯ್ತು ನಂಗೆ. ಇದ್ರಲ್ಲಿ ಸಕ್ಕತ್ತಾಗಿ ಕಾಣಿಸ್ತೀರಾ ಬ್ರೈಟ್ ಆಗಿ.
ಈ ಅಲ್ಲ,
ಇದು ಚೆನ್ನಾಗಿದೆ.
ಇನ್ನೂ ಒಂದು extra madam,
This is nice. ಇದು ಚೆನ್ನಾಗಿದೆ.
ಹೌದಾ?
ಬಟ್ ಅದು ಸಿಂಪಲ್ ಸೀರೆ ತರ ಕಾಣಿಸುತ್ತೆ ಅಂತ ಅದಕ್ಕೆ ನಾನು ಇದಿರ್ಲಿ ಅಂತ ನಾನು.
ಇದು ಬೇಡ ಅಂತೀಯಾ? ಇದು ಮೆತ್ತಗ ಇದು ರೈಟ್ ನೋಡಮ್ಮ.
ರೈಟ್ ನನ್ನಲ್ಲ ಕಣಮ್ಮ, ಅಲ್ಲಿ ಕೇಳೋದು.
ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಷ್ಟೇ.
ಸಾವಿರದ ಆರ್ನೂರು ರೂಪಾಯಿ ಅಷ್ಟೇ.
ಹ್ಮ್, ಅದೊಂದಿರ್ಲಿ, ಅದು ಬೇಡ.
ಓಕೆ, ಇದು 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 ಮೂರಾ?
ಹ್ಮ್,
ಸರಿ, ಕೆಲ್ಸ ಖಾಲಿ ಇದೆಯಾ?
ಮನೋಜ್
ನನಗೆಲ್ಲ ಅವ್ರಿಗೆ ಕೆಲ್ಸ ಖಾಲಿ ಇದೆಯಾ? ಕಸ್ಟಮರ್ ಎಲ್ಲ ಇಲ್ಲೂ ಹುಡಿಕೊಂಬಂದ್ಬಿಡ್ತಾರ ಆಮೇಲೆ.
ಮೂರ್ ಸೀರೆ ಕೊಡ್ಸವ್ನೆ ನೋಡಿ. ನೀವು ಬನ್ನಿ, ತುಂಬಾ ಚೆನ್ನಾಗಿವೆ ಸೀರೆ, ತಗೊಳ್ಳಿ. ಲಕ್ಷ್ಮಿ ಹಬ್ಬಕ್ಕೆ, ಹೆಣ್ಣು ಮಕ್ಳ ಹಬ್ಬ, ಖುಷಿ ಖುಷಿಯಿಂದ ಹಬ್ಬ ಮಾಡಿ.
ಹ್ಮ್ ಫೈನಲಿ ಸೀರೆ ಕಲೆಕ್ಷನ್ ಮುಗೀತು. ನಮ್ಮ ರಶ್ಮಿ ಅವರು ಕೂಡ ಬಂದಿದ್ದಾರೆ. ಹಾಯ್, ತುಂಬಾ ದಿನಗಳ ನಂತರ ಮೀಟ್ ಆಗಿದ್ದೀವಿ.
ಬಾರಮ್ಮ ತಗೋ.
ಸೊ ನಮ್ಮ ಕಿಲಾಡಿ ಕಿಂಗ್ ನಿಮ್ಮ ಹೆಸರು ಮರ್ತೋಗ್ಬಿಡ್ತೀನಿ ರೀ, ಗೌತಮಿ. ಹಾ, ನೀವ್ ಹೇಳೋದೇ ಬೇಕಾಗಿಲ್ಲ, ನಾನು ಹೇಳ್ತೀನಿ, ಸ್ವಲ್ಪ ಲೇಟ್ ಅಷ್ಟೇ.
ಗೌತಮ್
ಹಾಗೆ ನಮ್ಮ ಶಶಾಂಕ್ ಬಂದಿದ್ದಾನೆ, ಮತ್ತೆ ಅವ್ರು ಯಾರು ಅಂತ ಗೊತ್ತಿಲ್ಲ.
ಧರ್ಮ ಧರ್ಮ ಏನೋ ಇನ್ನ ಕರ್ಮ ಅನ್ಬೇಕು.
ಧರ್ಮ, ಹಾಯ್ ಧರ್ಮ.
ಧರ್ಮ ಏನೋ ನಿನ್ ಕರ್ಮ.
ಓಕೆ, ಸೊ ಆಲ್ are ಏನಂತೀವಿ, ಲೇಟ್ ಮೀಟಿಂಗ್ ಫ್ರೆಂಡ್ಸ್, ಯಾವಾಗ್ಲೋ ಒಂದೊಂದ್ ದಿವಸ ಸಿಗ್ತೀವಿ.
ಬರ್ಮ ತಗೋ.
ಫೈನಲಿ ಒಂದ್ ಜಾಗದಲ್ಲಿ ಸಿಕ್ಕಿದೀವಿ.
ಇದು ತಗೊಂಡ್ರಲ್ಲ, ಅದೇ ತರ ತಗೊಂಡ್ಬಿಟ್ರೆ ಎರಡು ಒಂದೇ ತರ ಆಗ್ತಿತ್ತು, ಅದಕ್ಕೆ ಬೇಡ ಅಂದೆ.
ಸೊ ರಶ್ಮಿ ಅವ್ರಿಗೆ ಏನಾದ್ರು ಕ್ವೆಶನ್ ಕೇಳೋದಿದ್ರೆ ಕಮೆಂಟ್ ಹಾಕಿ.
ಹಾ
ಅಂಡ್ ನಮ್ಮ ಶಶಾಂಕ್ ಕೂಡ ವಿಡಿಯೋ ಮಾಡ್ತಿರ್ತಾರೆ, ಇವ್ರಿಗೂ ಏನಾದ್ರು ಪ್ರಶ್ನೆ ಕೇಳೋದಿದ್ರೆ ಕಮೆಂಟ್ಸ್ ಅಲ್ಲಿ ಹಾಕಿ.
ಹೌದು ಅಲ್ವಾ?
ಹಾಗೆ ಇಲ್ಲಿ
ಹೌದಾ?
ತಗೋಣ ಒಂದೊಂದ್ಸಲ.
ನಮ್ಮ ಗೌತಮಿ ಅವರು, ಸೊ
ನೋಡೋದು
ಸೀರೆಯಲ್ಲಿ ಕಲರ್ಸ್ ಅಲ್ಲಿ ತೋರಿಸಿ ಇದೆ, ನಾ ತೋರಿಸಿ.
ಇವರು ಸ್ಪೆಷಲಿ ಡ್ಯಾನ್ಸ್ ಸೂಪರ್ ಆಗಿ ಮಾಡ್ತಾರೆ. ಅವ್ರ ವಿಡಿಯೋನಲ್ಲಿ ಅವ್ರಿಗೆ ಏನಾದ್ರು ಕ್ವೆಶನ್ ಕೇಳಬೇಕು ಅನ್ನೋದಿದ್ರೆ ನಮ್ಮ ವ್ಲಾಗ್ ಅಲ್ಲಿ ನೀವು ಕಮೆಂಟ್ ಮಾಡ್ಬೋದು ಧಾರಾಳವಾಗಿ.
ಈ ತರ ಸೀರೆ ನನ್ ಬರ್ಡೇಗೆ ಕೊಟ್ಟಾರ.
ಅದೇ ರೇಟ್, ಇದೇ ರೇಟ್ಗಿನ್ನ ಕಮ್ಮಿ, ಇನ್ನ ಸಾವಿರದ
ಹಾಗೆ ಭಾಗ್ಯಮ್ಮ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇವ್ರ ಯೂಟ್ಯೂಬ್ ಚಾನೆಲ್ಗೆ
ಈ ತರದ್ರಲ್ಲಿ
ಮುನ್ನೂರ ಐವತ್ತಿದೆ.
ಈ ತರದ್ರಲ್ಲಿ ಕಣೋ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ.
ಹಾ, ಫಂಕ್ಷನ್ ಹೋಗಲ್ಲ ನಾವು.
Thank you very much.
ಅಮ್ಮ, ಈ ಕಲರ್
ಕಲರ್
ಹರಿದೋಗಲ್ವಾ? ಕಲರ್ ಬಿಡಲ್ವಾ?
ಹಾಕಿದ್ರೆ ಅರ್ಧೋಗುತ್ತೆ.
ಹೌದಾ?
ಇದೆಲ್ಲ ಪ್ಯೂರ್ ಕ್ರೇಪ್ ಅದು.
ಏನ್ ರೇಟ್ ಇದು?
ಉಟ್ಕೊಳಂಗೆ ಅನ್ಸಲ್ಲ ಇವೆಲ್ಲ.
ಇದು ನೈನ್ ತೌಸಂಡ್ ಚೇಂಜ್.
ಒಂಬತ್ತು ಸಾವಿರ
ಅಷ್ಟೇನಾ?
ಅಷ್ಟೇ ಕಣವ.
ಅಷ್ಟೇ.
ಬರೀ ಒಂಬೈನೂರ?
ಆ
ಇದು ಚೆನ್ನಾಗಿದೆ, ನಿಮ್ಗೆ ಇಷ್ಟ. ಅಂದ್ರೆ ನೀವು ಸಾಫ್ಟ್ ಕೇಳಿದ್ರಲ್ಲ, ಇದ್ರಲ್ಲಿ ಕಲರ್ಸ್ ಇದೆ
ಸಖತ್ತಾಗೈತೆ.
ಇದಕ್ಕೆ ಗುರು ಸೀರೆ ಅಂಗಡಿಗೆ ಗಂಡು ಮಕ್ಳು ಯಾರೋ ಬರಬೇಡಿ.
ಇದು ಒಂಬತ್ತು ಸಾವಿರ. ನಾನ್ ಹಾಕೊಂಡೋದ್ರೆ ಇನ್ನೂರು ರೂಪಾಯಿ ಅಂತಾರೆ.
ನೋಡಿ.
ಯಾರು ಉಡ್ತಾರೆ ಅನ್ನೋದು ಇಂಪಾರ್ಟೆಂಟು.
ಇಲ್ಲ ಇದ್ರೆ ಇನ್ನೂ ಒಂದ್ ಐದು ತೆಗಿಸ್ತಾರೆ, ನಾನು ಎದ್ದೋಗೋಣ ಅಂತ ಅನ್ಕೊಂಡಿದ್ದೀನಿ. ಓಕೆ, ಸೊ ರೇಷ್ಮಾ, ಸಾರಿ ರೇಷ್ಮಾ ಅಂತ ಇದ್ದೀನಿ, ರಶ್ಮಿ ಅವರೇ, ಏನ್ ವಿಶೇಷ ನೀವು?
ವಿಶೇಷ ಅದೇ ಸೀರೆ ತಗೊಳ್ಳೋಣ.
ಹಾ, ನಮ್ಮ ವ್ಲಾಗ್ ಅಲ್ಲಿ ನೀವು ಎರಡನೇ ಸಲ ಗೊತ್ತಾ ಇವತ್ತು?
ಹೌದೌದು, ಬಹಳ
ಫಸ್ಟ್ ಟೈಮ್ ಎಲ್ಲ ಎಲ್ಲಿ ಹೇಳಿ? Global Mall.
Mall mall
Okay, anyways, after long time nice to meet you.
ಹಾ ತಾಳಪ್ಪ, ಆಯ್ತು.
ಏನಿದು ನೀವು ಹೇಳಿದ್ ಒಂದ್ ಸೀರೆ ಎಷ್ಟಿದು? ಎಂಟು ಸಾವಿರ ರೂಪಾಯಿ. ಐದ್ ಸೀರೆನಾ?
ಐದೇ ಸೀರೆ.
ಏನ್ ಐದೇ ಸೀರೆ? ಏನ್ ಇವನ್ ಕೊಡಿಸ್ತಾವನೆ, ಏನ್ ದುಡ್ಡು ಹಿಂಗ್ ಕೊಡ್ತಾ ಇದೀಯಾ? ನೀವು ನೋಡ್ಬಿಟ್ಟು ನಗ್ತಾ ಇದೀರಲ್ಲ, ಐದೇ ಸೀರೆ ಅಂತ. ಐದೇ ಸೀರೆ ಎಷ್ಟ ಮೇಡಮ್, ಎಷ್ಟಾಯ್ತು ಈಗ?
ಇದು ಟೋಟಲ್ ಅರೌಂಡ್ ತರ್ಟೀನ್ ಕೆ ಆಗತ್ತೆ ಫೈವ್ ಸ್ಯಾರೀಸ್ ಅಂತ.
ಇಪ್ಪತ್ತು ಸಾವಿರದ ಮೇಲೆ ಹೋಗಿಲ್ಲ ತಾನೆ?
ಇನ್ನೂ ಏಳು ಸಾವಿರ ರೂಪಾಯಿ ಐತೆ, ತಗ್ಸ್ಕೊಳ್ಳಿ ಭಾಗ್ಯಮ್ಮ.
ಈಗ್ಲಾದ್ರೂ ಗೊತ್ತಾಯ್ತಾ ನಾನು ಯಾಕೆ ಈ ಸೀರೆ ಈ ಸೀರೆ ಅಂಗಡಿ ಬಗ್ಗೆ ಹೇಳ್ತಾ ಇದ್ದೆ ಅಂತ? ಸೀರಿಯಸ್ಲಿ ರಾಧೆ ಕಲೆಕ್ಷನ್ಸ್ ಅಂತ. ಇನ್ಫ್ಯಾಕ್ಟ್ ನೀವು ಕೂಡ ಅಮೌಂಟ್ ಏನ್ ತಗೊಂಬಂದಿರ್ತೀರೋ ಅದ್ರಲ್ಲಿ ಕಡಿಮೆ ಬಜೆಟ್ ಅಲ್ಲೇ ನೀವು ತಗೋಬಹುದು. ಇನ್ಫ್ಯಾಕ್ಟ್ ನಾವು ಅನ್ಕೊಂಡಿದ್ದು ಇಪ್ಪತ್ತು ಸಾವಿರ ಅಂತಂದ್ರೆ ಇಪ್ಪತ್ತು ಇಪ್ಪತ್ತೈದರ ತನಕ ಬರ್ತಾರೆ ಅನ್ಕೊಂಡಿದ್ದೆ. ಸದ್ಯ ಏಳು ಸಾವಿರ ರೂಪಾಯಿ ಉಳ್ಸವ್ರೆ, ಹಂಗೋ ಹಿಂಗೋ. ಸೊ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ, ನಿಮಗೂ ಬೇಕು ಅಂತಂದ್ರೆ ಖಂಡಿತವಾಗಿ ಕಾಂಟ್ಯಾಕ್ಟ್ ಮಾಡಿ.
ಕೊಡ್ದಲ್ಲಮ್ಮ ಜಾಕ್ಪಾಟು. ಅಮ್ಮಂಗೆ ಇಷ್ಟು ಕೊಡ್ಸ್ಬೇಕಾದ್ರೆ ಇನ್ನ ಎಂಡ್ರಿಗಿನ್ ಎಷ್ಟು ಕೊಡ್ಸ್ಬೇಡ.
ಅಪ್ಪ ಎಲ್ಲಿದ್ಯಮ್ಮ ತಾಯಿ, ಬೇಗ ಬಂದ್ ಮದ್ವೆನಾದ್ರೂ ಆಗು, ಇಂಥ ಒಂದ್ ನಾಲ್ಕ್ ನಾಲ್ಕ್ ಸಾರಿ ಕೊಡಿಸ್ತೀನಿ.
ನಾಲ್ಕೆ.
ಅದಕ್ಕಾದ್ರೂ ಮದ್ವೆ ಆಗ್ತಾರ ಬಿಡಿ.
ಏನು
ಇಲ್ಲ, ನನ್ಗ ಐದ್ ಕೊಡ್ಸಿದಿ, ಅವಳಗ ಆರ್ ಕೊಡ್ಸೋ ಪಾಪ.
ಹ್ಮ್ ಪುಣ್ಯ ಮಾಡಿರ್ಬೇಕು. ಅದ್ರಲ್ಲಿ ನೀವೆಲ್ಲ ಪ್ರಾಪರ್ಟಿ, ಮನೆ ಎಲ್ಲ ಕೇಳ್ತೀರಾ.
ಅವಳಗ್ ಒಂದ್ ಹೆಚ್ಚಾಗಿರ್ಬೇಕು.
ವಾವ್, ಅವ್ರಕ್ಕಿಂತ ಒಂದ್ ಹೆಚ್ಚಾಗಿರ್ಬೇಕಂತೆ.
ಹೌದು, ಅವಳು ಚೆನ್ನಾಗಿದ್ರ ನಾವ್ ಚೆನ್ನಾಗಿದ್ದಂಗೆ.
ಸೊ ಎನಿವೇಸ್,
ಇದು ಇರಿ, ಇದು ನಾನ್ ಸೆಲೆಕ್ಟ್ ಮಾಡಿರೋ ಸ್ಯಾರಿ ನಮ್ಮ ಮಮ್ಮಿಗೆ.
ಅವ್ರ ಮಮ್ಮಿಗೆ ಸೂಪರ್ ಆಗೈತೆ,
ಹೌದಾ? ದುಡ್ಡು ನಾನ್ ಕೊಡಲ್ಲ.
ನಾನೇ ಕೊಡ್ತೀನಿ.
ಓಕೆ, ಎಂತಕ್ಕೆ ಇವಾಗ?
Birthday birthday special.
Birthday birthday special, birthday birthday special. ಅವ್ನಿಗೆ ಆಕ್ಚುಲಿ ಇಲ್ಲಿ ಸರಿ ಇಷ್ಟ ಆಗ್ಬಿಟ್ಟಿದೆ ಅಂತ ಕಾಣಿಸುತ್ತೆ, ಅದಕ್ಕೆ ತಗೊಂಡ್ಬಿಟ್ಟವನೆ.
ಚೆನ್ನಾಗೈತೆ, ಕಲ್ಲರು ಚೆನ್ನಾಗೈತೆ. ಅವ್ರ ಮಮ್ಮಿಗ್ ಚೆನ್ನಾಗ್ ಕಾಣಿಸ್ತದೆ, ಬೆಳ್ಳಗವ್ರೆ
ಬೆಳ್ಳಗವ್ರೆ ಅವ್ರ ಮಮ್ಮಿ, ಇವನ್ ತರಾನೇ
ಬೆಳ್ಳಗವ್ರೆ.
ಬೆಳ್ಳಗವ್ರೆ.
ಬೆಳ್ಳಗವ್ರೆ. ಇವನೊಬ್ಬ ಕುತ್ಕಂತಾನೆ ನನ್ಗೆ ಹೊಟ್ಟೆ ಉರ್ಸಕ್ಕೆ, ನೋಡ್ರಿ ನಾನ್ ಬೆಳ್ಳಗಿದೀನಿ ಬೆಳ್ಳಗಿದೀನಿ ಅಂತ.
ಆವಾಗ ಏನ್ ಮಾಡ್ಬೇಕು ಗೊತ್ತಾ, ಕಪ್ಪು ಎಳದ್ ಬಿಡ್ಬೇಕು ಮಕ್ಕಕ್ಕೆಲ್ಲ.
ಬೇಡ, ನಮ್ಮ ಹುಡುಗ ಚೆನ್ನಾಗಿರ್ಲಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. And thank you so much for watching. ಇದೇ ರೀತಿ ನೋಡ್ತಾ ಇರಿ ಅಂಡ್ ಸಪೋರ್ಟ್ ಮಾಡ್ತಾ ಇರಿ. Thank you so much. Bye bye.
ಬಾಯ್ ಎಲ್ರಿಗೂ, ಬಾಯ್.
ಬಾಯ್, ಟಾಟಾ.
ನಾವು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾವು ಅನ್ಕೊಂಡಿದೀವಿ. ಇನ್ನೂ ಹೆಚ್ಚಿನ ವಿಡಿಯೋ ಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು,
ಸಬ್ಸ್ಕ್ರೈಬ್ ಮಾಡಬೇಕು.
ಅಲ್ಲ ಸಬ್ಸ್ಕ್ರೈಬ್ ಮಾಡಬೇಕು.
ಹಂಗೆ ಗಂಟೆ ಹೊಡಿಯೋದನ್ನ ಮಾತ್ರ ಮರಿಬೇಡಿ.
Thank you so much.